ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ಅಥವಾ ಇಪ್ಪತ್ತೈದು ವರ್ಷ. ಒಂದು ವೇಳೆ ಒಬ್ಬ ಮನುಷ್ಯ ನಿರಂತರವಾಗಿ ಇಪ್ಪತ್ತೈದು ವರ್ಷ ಬ್ರಹ್ಮಚರ್ಯ ಪಾಲನೆ ಮಾಡುವುದರಿಂದ ಏನಾಗುತ್ತದೆ? ಇದನ್ನ ಇಮ್ಯಾಜಿನ್ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟವಾಗಿದೆ. ಏಕೆಂದರೆ ನಾವು ಒಂದು ಯಾವ ರೀತಿಯ ಭ್ರಮೆಯ ದುನಿಯಾದಲ್ಲಿ ಬದುಕುತ್ತಿದ್ದೇವೆ ಎಂದರೆ, ಇಲ್ಲಿ ಯುವಕರ ಬ್ರಹ್ಮಚರ್ಯವನ್ನ ಭಂಗ ಮಾಡುವಂತಹ ಜನರ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಗಳಲ್ಲಿ ಕೋಟ್ಯಾಂತರ ಫಾಲೋವರ್ಸ್ ಗಳಿದ್ದಾರೆ. ನಾನು ನಿಮಗೆ ಇನ್ಸ್ಟಾಗ್ರಾಮ್ನ ಕೆಲ ಮುಖಗಳನ್ನ ತೋರಿಸುತ್ತೇನೆ. ನೀವು ಸ್ವತಃ ಡಿಸೈಡ್ ಮಾಡಿ ಇವರ ಇಮೇಜ್ ಗಳನ್ನ ನೋಡುವುದರಿಂದ ನಿಮಗೆ ಯಾವ ಎಜುಕೇಶನ್ ಸಿಗುತ್ತಿದೆ, ಇವರನ್ನ ನೋಡುವುದರಿಂದ ನಿಮ್ಮ ಮೆದುಳು ಇನ್ನಷ್ಟು ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತದೆ ಏನು, ಅಥವಾ ಇವರನ್ನ ನೋಡಿ ನಿಮ್ಮ ಬ್ರಹ್ಮಚರ್ಯ ಪಾಲನೆ ಮಾಡುವುದರಲ್ಲಿ ಸಹಾಯವಾಗುತ್ತಿದೆಯೇ? ನನಗೆ ಕಮೆಂಟ್ ನಲ್ಲಿ ಉತ್ತರ ನೀಡಿ. ಯಾವ ಕಾರಣಕ್ಕಾಗಿ ಇಂಥವರಿಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಪೋರ್ಟ್ ಮಾಡಲಾಗುತ್ತಿದೆ? ಒಂದು ವೇಳೆ ನೀವು ಕೂಡ ಇಂಥವರಿಗೆ ಸಪೋರ್ಟ್ ಮಾಡುತ್ತಿದ್ದರೆ ಇದರ ಬದಲಿಗೆ ಇವರನ್ನ ನೋಡಿದ ನಂತರ ನಿಮಗೆ ಏನು ಸಿಗುತ್ತದೆ? ನಿಮ್ಮ ತಂದೆ ತಾಯಿಗೆ ಯಾವಾಗಲಾದರೂ ತೋರಿಸಿ, ನಾನು ಈ ರೀತಿಯ ವಿಡಿಯೋಗಳನ್ನ ನೋಡುತ್ತೇನೆ, ಈ ರೀತಿಯ ಇಮೇಜಸ್ ಗಳನ್ನ ನೋಡಿ ನಾನು ನನ್ನ ವೀರ್ಯವನ್ನ ನಾಶ ಮಾಡಿಕೊಳ್ಳುತ್ತೇನೆ.
वो जो ड्रामे करेंगे, दीदी दीदी करके सारे तेरे आगे गिरेंगे, सारे पागल करेंगे।
ನಿಮ್ಮ ತಂದೆ ತಾಯಂದಿರು ಈ ವಿಡಿಯೋವನ್ನ ನೋಡಿ ನಿಮಗೆ ಏನು ಹೇಳಬಹುದು? ನನಗೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ, ನಿಮ್ಮ ತಂದೆ ತಾಯಂದಿರು ನಿಮಗೆ ಚಪ್ಪಲಿಯಿಂದ ಹೊಡೆದು ನಿಮ್ಮನ್ನ ಮನೆಯಿಂದ ಹೊರ ಹಾಕುತ್ತಾರೆ. ಏಕೆ ನಿಮ್ಮ ತಂದೆ ತಾಯಿಗಳ ಕನಸುಗಳ ಮೇಲೆ ಎಳ್ಳು ನೀರು ಬಿಡುತ್ತಿದ್ದೀರಿ? ನಿಮ್ಮ ತಂದೆ ತಾಯಂದಿರು ನಿಮಗೆ ಓದಿಸಿದ್ದು ಈ ಕೆಟ್ಟ ವಿಡಿಯೋಗಳನ್ನ ನೋಡಿ ನಿಮ್ಮ ಮೆದುಳನ್ನ ಸರ್ವನಾಶ ಮಾಡಿಕೊಳ್ಳಿ ಎಂದಲ್ಲ. ಒಂದು ವೇಳೆ ಈ ವಿಡಿಯೋಗಳು ಲಾಭಕಾರಿಯಾಗಿದ್ದರೆ ಸರ್ಕಾರ ಏಕೆ ಇವುಗಳ ಮೇಲೆ ರಿಸ್ಟ್ರಿಕ್ಷನ್ ಹಾಕಲು ಬಯಸುತ್ತಿದೆ? ಇದರಲ್ಲಿ ಏನೋ ಕೆಟ್ಟದ್ದಿರಬಹುದಲ್ಲವೇ? ನಾನು ಸತ್ಯವನ್ನ ಹೇಳುತ್ತಿದ್ದೇನೆ. ಯಾರೆಲ್ಲ ಇಂದಿನ ಯುವಕರು ಕೆಟ್ಟ ವಿಡಿಯೋಗಳನ್ನ ನೋಡಿ ವೀರ್ಯನಾಶ ಮಾಡಿಕೊಳ್ಳುತ್ತಿದ್ದಾರೆ, ಅವರು ಎಂದಿಗೂ ತಮ್ಮ ಮೆದುಳಿನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಲು ಸಾಧ್ಯವಿಲ್ಲ. ಅವರ ಮೆದುಳು ಎಂದಿಗೂ ಶಾರ್ಪ್ ಆಗಲು ಸಾಧ್ಯವಿಲ್ಲ. ಏಕೆಂದರೆ ಮೆದುಳಿನಲ್ಲಿ ಕೆಟ್ಟ ಕೊಳಕು ವಿಚಾರಗಳು ತುಂಬಿಕೊಂಡಿವೆ. ಮತ್ತು ಯಾರೆಲ್ಲ ಬ್ರಹ್ಮಚರ್ಯವನ್ನ ಪಾಲನೆ ಮಾಡುತ್ತಿದ್ದೀರಾ, ಅರ್ಥ ಮಾಡಿಕೊಳ್ಳಿ, ಇಂದಲ್ಲ ನಾಳೆ ನಿಮಗೆ ಖಂಡಿತವಾಗಿ ಲಾಭ ಸಿಗುತ್ತವೆ. ಮತ್ತು ಲಾಭಗಳು ಎಷ್ಟೊಂದು ಅದ್ಭುತವಾಗಿರುತ್ತವೆ ಎಂದರೆ ನೀವು ವಿಚಾರ ಕೂಡ ಮಾಡಲು ಸಾಧ್ಯವಿಲ್ಲ. ಅನೇಕ ಜನರು ಬ್ರಹ್ಮಚರ್ಯ ಚಾಲೆಂಜ್ ಅನ್ನ ತೆಗೆದುಕೊಳ್ಳುತ್ತಾರೆ. ಕೆಲವರು ಒಂದು ತಿಂಗಳವರೆಗೆ, ಕೆಲವರು ಒಂದು ವರ್ಷದವರೆಗೆ. ಅನೇಕ ಜನರಿಗೆ ಇದರ ಲಾಭಗಳು ಕಾಣಿಸಿಕೊಂಡಿವೆ. ಒಂದು ವೇಳೆ ನಿಮಗೆ ವಿಶ್ವಾಸವಿಲ್ಲದಿದ್ದರೆ ನಮ್ಮ ಚಾನೆಲ್ನ ವೀಕ್ಷಕರ ಕಮೆಂಟ್ ಗಳನ್ನ ನೋಡಿ, ಇವರೆಲ್ಲರೂ ಅಸತ್ಯವನ್ನ ಹೇಳಲು ಹೇಗೆ ಸಾಧ್ಯ? ಈ ರೀತಿ ಒಂದೆರಡು ಕಮೆಂಟ್ಸ್ ಗಳಲ್ಲ, ಸಾವಿರಾರು ಜನರ ಕಮೆಂಟ್ಸ್ ಗಳಿವೆ. ಅವರು ಹೇಳಿಕೊಂಡಿದ್ದಾರೆ ಬ್ರಹ್ಮಚರ್ಯ ಅವರಿಗೆ ವರದಾನದಂತೆ ಲಾಭ ನೀಡಿದೆ ಎಂದು. ಆದರೆ ಏನು ಮಾಡುವುದು, ನಮ್ಮ ಯುವಕರಿಗೆ ಬ್ರಹ್ಮಚರ್ಯದ ಬಗ್ಗೆ ಆಸಕ್ತಿ ಇಲ್ಲ. ನೈಟ್ ಔಟ್ ಮಾಡುವುದು, ಕ್ಲಬ್ಗಳಿಗೆ ಹೋಗುವುದು, ರಾತ್ರಿ ಪೂರ್ತಿ ಪಾರ್ಟಿ ಮಾಡುವುದು ಅವರಿಗೆ ಇಷ್ಟವಾಗುತ್ತದೆ. ನಂತರ ಅವರಿಗೆ ಈ ಎಲ್ಲದರ ಕಾರಣದಿಂದ ಭವಿಷ್ಯದಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಆಗಿ ಅನೇಕ ರೀತಿಯ ಮೆಡಿಸನ್ ಮತ್ತು ಟ್ರೀಟ್ಮೆಂಟ್ ತೆಗೆದುಕೊಳ್ಳುವ ಅವಶ್ಯಕತೆ ಬಿದ್ದರೂ ಪರವಾಗಿಲ್ಲ. ಹದಿಮೂರರಿಂದ ಇಪ್ಪತ್ತೈದು ವರ್ಷದವರೆಗೆ ನಮ್ಮ ಶರೀರದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗುತ್ತವೆ. ಆಗ ನಮ್ಮೊಳಗೆ ಒಂದು ರೀತಿಯ ಎನರ್ಜಿಯ ಅನುಭವ ಆಗುತ್ತದೆ. ಆಗ ನಮಗೆ ರಿಸ್ಕ್ ತೆಗೆದುಕೊಳ್ಳುವ ಮತ್ತು ಅಡ್ವೆಂಚರ್ ಮಾಡುವ ಮನಸ್ಸಿರುತ್ತದೆ. ಇದು ನಮ್ಮ ಜೀವನದ ಗೋಲ್ಡನ್ ಪೀರಿಯಡ್ ಆಗಿರುತ್ತದೆ. ಆದರೆ ಅನೇಕ ಜನರು ಈ ಗೋಲ್ಡನ್ ಟೈಮ್ ಪೀರಿಯಡ್ ಅನ್ನ ಕ್ಷಣಿಕ ಸುಖವನ್ನ ನೀಡುವ ಕೆಲಸಕ್ಕಾಗಿ ಬಳಸಿಕೊಳ್ಳುತ್ತಾರೆ. ಇದರಿಂದ ಅವರಿಗೆ ಮುಂದೆ ಭವಿಷ್ಯದಲ್ಲಿ ಪಶ್ಚಾತ್ತಾಪ, ನಿರಾಸೆ, ದುಃಖವನ್ನ ಹೊರತುಪಡಿಸಿ ಬೇರೇನೂ ಸಿಗುವುದಿಲ್ಲ. ಬನ್ನಿ, ಇದನ್ನ ಒಂದು ಸಣ್ಣ ಕಥೆಯ ಮಾಧ್ಯಮದಿಂದ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ಒಬ್ಬ ಪ್ರವೀಣನೆಂಬ ಹುಡುಗನಿದ್ದ. ಅವನಿಗೆ ಹದಿಮೂರು ವರ್ಷ. ಆ ಸಮಯದಲ್ಲಿ ಕೆಟ್ಟ ಗೆಳೆಯರ ಸಂಗತಿ ಗೆಳೆತನವಾಯಿತು. ಅವನ ಗೆಳೆಯರಲ್ಲಿ ಹುಡುಕಿದರೂ ಕೂಡ ಒಂದು ಒಳ್ಳೆಯ ಗುಣ ಸಿಗುತ್ತಿರಲಿಲ್ಲ ಅಂತವರಾಗಿದ್ದರು. ಅವರು ಒಂದು ದಿನ ತಮ್ಮ ಮನೆಯಲ್ಲಿ ಕೆಟ್ಟ ಫಿಲ್ಮ್ ನೋಡುವ ಪ್ಲಾನ್ ಮಾಡಿದರು ಮತ್ತು ಪ್ರವೀಣನನ್ನ ಕೂಡ ಇನ್ವೈಟ್ ಮಾಡಿದರು. ಪ್ರವೀಣ ಬರುವುದಿಲ್ಲ ಎಂದು ಹೇಳಿದ. ಆನಂತರ ಅವನ ಗೆಳೆಯರು ಒತ್ತಾಯ ಮಾಡಿ ಅವನನ್ನ ಒಪ್ಪಿಸಿದರು. ಆ ದಿನ ಫಿಲ್ಮ್ ನೋಡಿ ಮನೆಗೆ ಬಂದ ನಂತರ ಪ್ರವೀಣನಿಗೆ ಒಂದು ರೀತಿಯ ಅಶಾಂತಿಯ ಅನುಭವವಾಯಿತು. ಆದರೂ ಕೂಡ ಅವನು ಕೊನೆಗೆ ತನ್ನ ವೀರ್ಯವನ್ನ ನಾಶ ಮಾಡಿಕೊಂಡೇ ಬಿಟ್ಟ. ಈ ಎಕ್ಸ್ಪೀರಿಯನ್ಸ್ ಅವನಿಗೆ ಔಟ್ ಆಫ್ the world ಆಗಿತ್ತು. ಈಗ ಅವನು ಯಾವಾಗ ಮನೆಯಲ್ಲಿ ಒಬ್ಬನೇ ಇರುತ್ತಾನೆ, ಆವಾಗ ಕೆಟ್ಟ ಫಿಲ್ಮ್ಗಳನ್ನ ನೋಡಿ ತನ್ನ ವೀರ್ಯವನ್ನ ನಾಶ ಮಾಡಿಕೊಳ್ಳುತ್ತಾನೆ. ಮೊದಮೊದಲಿಗೆ ಬೇರೆ ಹುಡುಗರಂತೆ ಅವನಿಗೂ ಕೂಡ ದುನಿಯಾದ ಬಹುದೊಡ್ಡ ಸುಖ ಇದಕ್ಕಿಂತ ಇನ್ನೊಂದಿಲ್ಲ ಅನಿಸಿತ್ತು. ಆದರೆ ನಿಧಾನವಾಗಿ ಅವನ ಜೀವನದಲ್ಲಿ ಎಲ್ಲವೂ ಬದಲಾಗಲು ಆರಂಭಿಸಿತು. ನಿಧಾನವಾಗಿ ಅವನ ಮೇಲೆ ಅವನಿಗೆ ಆತ್ಮವಿಶ್ವಾಸ ಕಡಿಮೆಯಾಗಲು ಆರಂಭಿಸಿತು. ಇದರ ಪ್ರಭಾವ ಅವನ ವಿದ್ಯಾಭ್ಯಾಸದ ಮೇಲೆ ಕೂಡ ಕಾಣಿಸಿಕೊಳ್ಳಲು ಆರಂಭಿಸಿತು. ಮೊದಲು ಅವನು ಸುಲಭವಾಗಿ ಎಲ್ಲವನ್ನ ನೆನಪಿಟ್ಟುಕೊಳ್ಳುತ್ತಿದ್ದ. ಆದರೆ ಈಗ ಅವನು ಸಣ್ಣ ಸಣ್ಣ ವಿಷಯಗಳನ್ನ ನೆನಪಿಟ್ಟುಕೊಳ್ಳಲು ಕಷ್ಟಪಡುತ್ತಿದ್ದಾನೆ. ಹೇಗೋ ಅವನು ತನ್ನ ಮಾಸ್ಟರ್ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿದ. ಆದರೆ ಈಗ ಅವನಿಗೆ ನೌಕರಿ ಸಿಗುತ್ತಿಲ್ಲ. ಏಕೆಂದರೆ ಅವನ ಲೋ ಕಾನ್ಫಿಡೆನ್ಸ್ ಕಾರಣದಿಂದ ಯಾವುದೇ ಇಂಟರ್ವ್ಯೂ ಅನ್ನ ಕ್ರ್ಯಾಕ್ ಮಾಡಲಾಗುತ್ತಿರಲಿಲ್ಲ. ನೋಡಿ, ಎಲ್ಲಿಯವರೆಗೆ ನೀವು ನಿಮ್ಮ ಮೇಲೆ ವಿಶ್ವಾಸವಿಡುವುದಿಲ್ಲವೋ ಅಲ್ಲಿಯವರೆಗೆ ನೀವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ.
What is your key bit of advice to the next generation?
Believe. And of course, the rest, it's the dedication, the hard work, listen to people who know more than you, who they have more experience than you, and um, believe in your talents.
You have to, to take care of our body, our mind, spiritual way as well. It doesn't matter about cultures or religions because we are all the same.
ವೀರ್ಯನಾಶ ಎಷ್ಟೊಂದು ಖತರ್ನಾಕ್ ಆಗಿದೆ ಎಂದರೆ ಯಾವುದೇ ಒಬ್ಬ ಮನುಷ್ಯನ ಕಾನ್ಫಿಡೆನ್ಸ್ ಅನ್ನ ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ಪ್ರವೀಣನ ಸಮಯ ಕಳೆಯಲು ಆರಂಭಿಸಿತು. ಅವನು ತನ್ನ ಕಂಡೀಷನ್ ನಿಂದ ಫ್ರಸ್ಟ್ರೇಟ್ ಆಗಿ ಇನ್ನಷ್ಟು ವೀರ್ಯವನ್ನ ನಾಶ ಮಾಡಿಕೊಳ್ಳಲು ಆರಂಭಿಸಿದ. ಅವನು ಈ ರೀತಿ ಮಾಡಿಕೊಳ್ಳುವುದರಿಂದ ತನ್ನ ಟೆನ್ಷನ್ ಕಡಿಮೆಯಾಗಬಹುದು ಎಂದುಕೊಂಡ. ಆದರೆ ಇದರ ವಿರುದ್ಧವಾಗಿ ಡಿಪ್ರೆಷನ್ಗೆ ತುತ್ತಾದನು. ಪ್ರವೀಣನ ಕೂದಲು ನಿಧಾನವಾಗಿ ಉದುರಲು ಆರಂಭಿಸಿದವು. ಶರೀರ ದುರ್ಬಲವಾಯಿತು. ಓವರ್ ಥಿಂಕಿಂಗ್ ಮಾಡುವ ರೋಗಕ್ಕೆ ತುತ್ತಾಗಿ ಪ್ರವೀಣನು ತನ್ನ ಜೀವನಕ್ಕೆ ಪೂರ್ಣ ವಿರಾಮ ನೀಡುವ ನಿರ್ಧಾರವನ್ನ ಮಾಡಿದ. ನೋಡಿ ಸ್ನೇಹಿತರೆ, ಆ ದಿನ ಪ್ರವೀಣ ತನ್ನ ಗೆಳೆಯರಿಗೆ ನಾನು ಬರುವುದಿಲ್ಲ ಎಂದು ಹೇಳಿದ್ದರೆ ಇಂದು ಅವನು ಈ ಭಯಾನಕ ಸ್ಥಿತಿಯನ್ನ ತಲುಪುತ್ತಿರಲಿಲ್ಲ. ಆದ್ದರಿಂದ ನೀವು ಗೆಳೆಯರನ್ನ ಆಯ್ಕೆ ಮಾಡಿಕೊಳ್ಳುವಾಗ ಅವರ ಗುಣಕರ್ಮ ಸ್ವಭಾವಗಳು ಚೆನ್ನಾಗಿದೆಯೋ ಇಲ್ಲವೋ ಎಂಬುದನ್ನ ಸರಿಯಾಗಿ ತಿಳಿದುಕೊಳ್ಳುವುದು ಅತ್ಯವಶ್ಯಕವಾಗಿದೆ.
ವೀರ್ಯವನ್ನ ನಾವು ಸಾಮಾನ್ಯ ನೀರಿನ ಹನಿಗಳಂತೆ ತಿಳಿದುಕೊಂಡು ಚರಂಡಿಯಲ್ಲಿ ಬೇಕಾಬಿಟ್ಟಿ ಚೆಲ್ಲುತ್ತಿದ್ದೇವೆ. ಇದೇ ವೀರ್ಯದ ಹನಿಗಳ ತಾಕತ್ತಿನ ಕಾರಣದಿಂದ ಅನೇಕ ಮನುಷ್ಯರು ಈ ಜಗತ್ತನ್ನ ಗೆದ್ದಿದ್ದಾರೆ. ಉದಾಹರಣೆಗೆ ನಮ್ಮ ಯುವಕರ ಆದರ್ಶ ಪುರುಷ ಸ್ವಾಮಿ ವಿವೇಕಾನಂದರು. ಇದೇ ವೀರ್ಯದ ಹನಿಗಳ ಕಾರಣದಿಂದ ನಾವು ಮತ್ತು ನೀವು ಅಸ್ತಿತ್ವದಲ್ಲಿದ್ದೇವೆ. ಏಕೆಂದರೆ ವೀರ್ಯವೇ ಬಲವಾಗಿದೆ, ವೀರ್ಯವೇ ಶಕ್ತಿಯಾಗಿದೆ, ವೀರ್ಯವೇ ಓಜಸ್ಸಾಗಿದೆ, ವೀರ್ಯವೇ ತೇಜಸ್ಸಾಗಿದೆ, ವೀರ್ಯವೇ ನಮ್ಮ ಶರೀರದ ಸಾರಾಂಶ ತತ್ವವಾಗಿದೆ. ಆದ್ದರಿಂದ ಇದನ್ನ ಕೆಲ ಕ್ಷಣಗಳ ಖುಷಿಗಾಗಿ ಹಾಳು ಮಾಡಿಕೊಳ್ಳಬೇಡಿ. ನಮ್ಮ ಇತಿಹಾಸದ ಪುಟವನ್ನ ತೆರೆದು ನೋಡುವುದಾದರೆ ಅಲ್ಲಿ ಅನೇಕ ಮಹಾನ್ ವ್ಯಕ್ತಿತ್ವಗಳು ಸಿಗುತ್ತವೆ. ಅವರು ಮದುವೆಯಾಗಿ ಪರಿವಾರವನ್ನ ನೋಡಿಕೊಳ್ಳುವ ಬದಲಿಗೆ ತಮ್ಮ ಜೀವನಕ್ಕೆ ಒಂದು ಮಹತ್ವಾಕಾಂಕ್ಷೆಯನ್ನ ನೀಡಿ ದೇಶ ಮತ್ತು ಸಮಾಜದ ಸೇವೆ ಮಾಡುವ ಸಂಕಲ್ಪವನ್ನ ಮಾಡಿದರು. ಈ ರೀತಿ ವ್ಯಕ್ತಿಗಳನ್ನ ನಾವು ನೆನಪು ಮಾಡಿಕೊಳ್ಳುವುದಾದರೆ ಚಂದ್ರಶೇಖರ್ ಆಜಾದ್ ಮತ್ತು ಭಗತ್ ಸಿಂಗ್ ಅವರನ್ನ ಹೇಗೆ ಮರೆಯಲು ಸಾಧ್ಯ? ಚಂದ್ರಶೇಖರ್ ಆಜಾದ್ ಮತ್ತು ಭಗತ್ ಸಿಂಗ್ ಅವರು ಯುವ ಕ್ರಾಂತಿಕಾರಿಗಳು. ತಮ್ಮ ಯೌವನಾವಸ್ಥೆಯಲ್ಲಿ ಎಲ್ಲೋ ಪ್ರವಾಸ ಮಾಡಲು ಅಡ್ವೆಂಚರ್ಗೆ ಹೋಗಿರಲಿಲ್ಲ. ಬದಲಿಗೆ ಅವರು ತಮ್ಮ ಯೌವನವನ್ನ ದೇಶಕ್ಕಾಗಿ ಮುಡಿಪಾಗಿಟ್ಟಿದ್ದರು. ಭಗತ್ ಸಿಂಗ್ ಅವರು ಜೈಲಿನಲ್ಲಿ ಇರುವಾಗ ಅವರನ್ನ ಬರ್ಫ್ ಮೇಲೆ ಮಲಗಿಸಿ ಲಾಠಿಯಿಂದ ಹೊಡೆಯುತ್ತಿದ್ದರು. ಆದರೂ ಕೂಡ ಅವರ ಬಾಯಿಂದ ಒಂದೇ ಧ್ವನಿ ಕೇಳುತ್ತಿತ್ತು, ಇನ್ಕಲಾಬ್ ಜಿಂದಾಬಾದ್. ಇಷ್ಟೊಂದು ಆತ್ಮವಿಶ್ವಾಸ, ಧೈರ್ಯ ಅವರಿಗೆ ವೀರ್ಯನಾಶ ಮಾಡಿಕೊಳ್ಳದೇ ಇರುವ ಕಾರಣದಿಂದ ಬಂದಿತ್ತು. ಅವರು ಒಬ್ಬ ಬ್ರಹ್ಮಚಾರಿಯ ಜೀವನವನ್ನ ನಡೆಸುತ್ತಿದ್ದರು. ಸ್ನೇಹಿತರೆ, ಮನುಷ್ಯನಲ್ಲಿ ಒಂದು ಅದ್ಭುತ ಸಾಮರ್ಥ್ಯವಿದೆ, ಅದೇನೆಂದರೆ ಸಂಕಲ್ಪ ಶಕ್ತಿ. ಒಬ್ಬ ಮನುಷ್ಯ ಯಾವುದೇ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ದೃಢ ಸಂಕಲ್ಪ ಮಾಡಿದರೆ ನಿಮ್ಮ ಭವಿಷ್ಯದಲ್ಲಿ ಶನಿಯ ಪ್ರಕೋಪವಿದ್ದರೇನು ಅಥವಾ ಮೊಬೈಲ್ನಲ್ಲಿ ಶನಿ ಲಿವನ್ನ ಮಾಯೆ ಇದ್ದರೇನು, ಇವೆರಡೂ ನಿಮ್ಮನ್ನ ನಿಮ್ಮ ಸಂಕಲ್ಪದಿಂದ ಒಂದಿಂಚು ಕೂಡ ಅಲುಗಾಡಿಸಲು ಸಾಧ್ಯವೇ ಇಲ್ಲ. ಆದ್ದರಿಂದ ಎಲ್ಲ ರೀತಿಯ ನೆಪಗಳನ್ನ ಬಿಟ್ಟು ಇಂದಿನಿಂದಲೇ ದೃಢ ಸಂಕಲ್ಪ ಮಾಡಿ ಬ್ರಹ್ಮಚರ್ಯವನ್ನ ಪಾಲನೆ ಮಾಡಿ ಎಂದು ನಾನು ನಿಮ್ಮಲ್ಲಿ ಕೈಮುಗಿದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.